ಮಂಗಳಮ್ಮ, ಕ್ಯಾ ಕರ್ ರಹಿ ಹೋ ತೂ? ಅದು ಅಮ್ಮೋರೆ, ಯಜಮಾನ್ರು ಚಾ ಬೇಕಂದ್ರು, ಅದಕ್ಕೆ ಅವ್ರಿಗೆ ಚಾ ಮಾಡ್ತಾ ಇದ್ದೆ ಅಮ್ಮೋರೆ. ಹಾ, ಉನ್ಕೋ ಚಾ ಬನಾಕೆ ನನಗೆ ಒಂದು ಕಪ್ ಕಾಫಿ ಮಾಡ್ಕೊಂಡು ಬನ್ನಿ. ಭಾಳ ತಲೆ ನೋವ್ತಾ ಇದೆ, ಅದಕ್ಕೆ ಸ್ವಲ್ಪ ಕಾಫಿ ಕುಡಿದ್ರೆ ಸ್ವಲ್ಪ ತಲೆನೋವು ಹೋಗುತ್ತೆ ಅದಕ್ಕೆ. ಅಮ್ಮೋರೆ, ಅದು ಕ್ಯಾ ಬೋಲೋ ಮಂಗಳಮ್ಮ, ಏನು ಹೇಳಿ, ಏನು ಆಗ್ಬೇಕಾಗಿತ್ತಾ ನನ್ನಿಂದ ನಿಮಗೆ? ಅದು ಅಮ್ಮೋರೆ, ನನಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು. ಮನೇಲಿ ಬಹಳ ಕಷ್ಟ ಇದೆ. ಮನೇಲಿ ಏನು ತರಕಾರಿ ಇಲ್ಲ, ರೇಷನ್ ಇಲ್ಲ, ಅತ್ತೆ ಮಾವ ಹುಷಾರಿಲ್ಲ, ವಯಸ್ಸಾದವರಿದ್ದಾರೆ, ನನಗೆ ಎರಡು ಮಕ್ಕಳು, ಅದಕ್ಕೆ ಸ್ವಲ್ಪ ದುಡ್ಡು ಬೇಕಾಗಿತ್ತು ಅಮ್ಮೋರೆ. ಹೌದಾ ಮಂಗಳಮ್ಮ, ಸರಿ, ನಾನು ಇವ್ರಿಗೆ ಹೇಳ್ತೀನಿ, ನೀನು ದುಡ್ಡು ತಗೊಂಡು ಹೋಗುವಂತೆ. ನಿನಗೆ ಬರೋ ಮಂತ್ಲಿ ಪಗಾರಲ್ಲಿ ನಾನು ಕಟ್ ಮಾಡಿ ಕೊಡ್ತೀನಿ, ಸರಿನಾ? ಆಯಿತು, ನಾನು ಕೊಡ್ತೀನಿ ತಗೋ. ಇವ್ರಿಗೆ ಹೇಳ್ತೀನಿ. ಎಷ್ಟು ಬೇಕು ಮಂಗಳಮ್ಮ? ಅದು ಅಮ್ಮೋರೆ, ನನಗೀಗ ರೇಷನಕ್ಕೂ ಇಲ್ಲ, ಅತ್ತೆ ಮಾವನ ಔಷಧ ತಗೋಬೇಕಿತ್ತು, ಅದಕ್ಕೆ ನೋಡಿಕೊಡಿ. ನನ್ನ ಪಗಾರಲ್ಲಿ ಬೇಕಾದರೆ ಮುರಿವಂತ್ರೆ ಅಮ್ಮೋರೆ, ಬೇಕಾದರೆ ಎಕ್ಸ್ಟ್ರಾ ನಾನು ನೀವು ಹೇಳಿದ ಕೆಲಸನೆಲ್ಲ ಮಾಡ್ತೀನಿ. ನನ್ನ ಪಗಾರಲ್ಲಿ ಮುರಿದು ಕೊಡಿ ಅಮ್ಮೋರೆ. ಸರಿ ಮಂಗಳಮ್ಮ, ನಾನು ಇನ್ನು ಒಂದು ತಿಂಗಳು ಊರಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ನಿನಗೆ ಒಂದು ತಿಂಗಳ ಪಗಾರನ ನಾನು ಮುಂಚೆನೇ ಕೊಟ್ಟು ಹೋಗ್ತೀನಿ. ಮನೆ ಅಡುಗೆ ಕೆಲಸ, ಮನೆ ಕ್ಲೀನಿಂಗು, ಕಾಳು ಹಸುನ್ ಮಾಡೋದಾಯಿತು, ಆಮೇಲೆ ಸಬ್ ಬಟ್ಟೆ ಬಟ್ಟೆ ಇರುತ್ತಲ್ಲ, ವಾಶ್ ಮಾಡಬೇಕು. वो सब करने के बाद रात को उनको खाना पका के रख को जाने का. उतना करे तो बस मैं एक महीने का ಒಂದು ತಿಂಗಳು ಪೇಮೆಂಟ್ನ ನಿನಗೆ ಎಕ್ಸ್ಟ್ರಾ ಕೊಡ್ತೀನಿ. ಅದನ್ನು ನಾನು ಯಾವ ಸ್ಯಾಲ್ರಿ ಒಳಗೂ ಇಟ್ಕೊಳ್ಳಲ್ಲ, ಯಾಕಂದರೆ ಮನೆ ಎಲ್ಲ ಪೂರ್ತಿ ಕೆಲಸನೂ ಮಾಡಬೇಕು. ನಾನು ಯಾವ ರೀತಿ ಈ ರೀತಿ ಮನೆನ ಕ್ಲೀನ್ ಆಗಿ ಇಡ್ತೀನಲ್ಲ, ಆ ರೀತಿ ಮನೆ ನಿಂದು ಅನ್ನೋ ಹಾಗೆ ನೀನು ಇಟ್ಕೋಬೇಕು. ಮತ್ತು ಇಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ರೇಷನ್ ಆಯಿತು, ಏನು ಆಯಿತು ಒಯ್ಬಾರ್ದು, ಸರಿನಾ? ಅಯ್ಯೋ ಅಮ್ಮೋರೆ, ನೀವು ಆ ರೀತಿ ತಿಳ್ಕೊಬೇಡಿ. ಇದು ನಾನು ಮನೇಲಿ ತಿನ್ನಕ್ಕೂ ಕೂಳಿಲ್ಲ, ಗಂಜಿ ಕುಡಿದು ನೀರು ಕುಡಿದು ಬದುಕ್ತೀವಿ ಹೊರತು ಯಾರ್ದು ಮನೆದು ಹೋಗಿ ತಗೊಂಡು ತಿನ್ನೋ ಅಷ್ಟು ಕೆಟ್ಟವರಲ್ಲ ಅಮ್ಮೋರೆ ನಾವು. ಅದು ಗೊತ್ತಿದ್ದೆ, ನೀನು ಒಳ್ಳೆಯವಳು ಅಂತ ಗೊತ್ತಿದ್ದೆ ನಾನು ನಿನ್ನನ್ನು ಕರೆದು ಕೆಲ್ಸಕ್ಕೆ ಕೊಟ್ಟಿರೋದು ಮಂಗಳಮ್ಮ. ಏನು ಚಿಂತೆ ಮಾಡಬೇಡ, ನಿನಗೆ ದುಡ್ಡು ತಾನೇ ಕೊಡ್ತೀನಿ. ನೋಡು, ಇದರಲ್ಲಿ 5,000 ರೂಪಾಯಿ ಇದೆ. ನೀನು ಒಂದು ತಿಂಗಳ ಖರ್ಚು, ನಿಮ್ಮ ಅತ್ತೆ ಮಾವನ ಔಷಧಿ, ಆಮೇಲೆ ಎಲ್ಲನೂ ನೋಡ್ಕೊ. ನಿನ್ನ ಮಕ್ಕಳಿಗೆ ಸ್ಕೂಲ್ ಫೀಸು, ಇದನ್ನೆಲ್ಲ ನಿನ್ನ ಗಂಡನ ಕೈಯಲ್ಲಿ ಕೊಡೋಕ್ಕೆ ಹೋಗಬೇಡ ಮಂಗಳಮ್ಮ. ಇಲ್ಲ ಅಂದರೆ ಎಲ್ಲ ಖಾಲಿ ಮಾಡಿಬಿಡ್ತಾನೆ ಪಾಪ, ನೀನು ಕಣ್ಣೀರು ಹಾಕ್ಬೇಕಾಗತ್ತೆ. ನನಗೆ ನಿನ್ನ ಒಳ್ಳೆತನನ ತುಂಬ ಇಷ್ಟ ಮಂಗಳಮ್ಮ, ಅದಕ್ಕೆ ನಾನು ನಿಂಗೆ ದುಡ್ಡು ಕೊಡ್ತಾ ಇದ್ದೀನಿ 5,000 ರೂಪಾಯಿ. ಇದು ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲದಂಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಮನೆ ಎಲ್ಲ ನೀಟಾಗೇ ನೋಡ್ಕೋಬೇಕು. ನಿನ್ನ ಮೇಲೆ ನಂಬಿಕೆ ಇಟ್ಟು ನಾನು ಒಂದು ತಿಂಗಳು ಊರಿಗೆ ಹೋಗ್ತಾ ಇದ್ದೀನಿ, ಸರಿನಾ?
ಸರಿ ಅಮ್ಮೋರೆ, ನಿಮ್ಮಿಂದ ತುಂಬ ಒಳ್ಳೇದಾಯ್ತು ನನಗೆ. ನಾನು ನಿಮಗೆ ಎಷ್ಟು ಋಣಿಯಾಗಿದ್ರೂ ಸಾಲಲ್ಲ. ನನ್ನ ಜೀವ ಇರೋವರೆಗೂ, ನಾನು ಸಾಯೋವರೆಗೂ ನಿಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಮ್ಮೋರೆ. ಕಷ್ಟದಲ್ಲಿ ಸಹಾಯ ಮಾಡ್ತೀರಾ ನೀವು, ತುಂಬ ಒಳ್ಳೆಯವ್ರಮ್ಮೋರೆ. ನೋಡು, ನೀನು ಒಂದು ಕಾಲದಲ್ಲಿ ನನಗೆ ಫ್ರೆಂಡ್ ಆಗಿದ್ದವಳು. ನಾನು ನೀನು ಇಬ್ಬರು ಕೂಡಿನೇ ಶಾಲೆ ಕಲ್ತಿದ್ದು. ಆದರೆ ನೀನು ಹೋಗಿ ಅಂತ ಕುಡುಕನ ಇಷ್ಟಪಟ್ಟು ಮದುವೆ ಆಗಿ ಹೋದೆ. ಅಪ್ಪ ಅಮ್ಮ ತೋರಿಸಿ ಮದುವೆ ಆಗಿದ್ರೆ ನಿನ್ನ ಲೈಫು ಚೆನ್ನಾಗಿರ್ತಿತ್ತಲ್ವ? ನೀನು ತಾನೇ ನಿನ್ನ ಲೈಫ್ನ ಹಾಳು ಮಾಡ್ಕೊಂಡಿದ್ದು. ಸೊ ಅದಕ್ಕೆ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟು, ನನ್ನ ಫ್ರೆಂಡು ಅಂತ ನಂಬಿಕೆ ಇಟ್ಟು ನಾನು ನಿನಗೆ ಕೆಲಸ ಕೊಟ್ಟಿದ್ದೀನಿ. ನಿನಗೆ ಇಲ್ಲಿ ಕೆಲಸನೂ ಚೆನ್ನಾಗಿದೆ, ನಿನ್ನ ಮಕ್ಕಳಿಗೆ ಒಂದು ಹೊತ್ತು ಊಟನೂ ಆಗುತ್ತೆ, ನೀನು ಚೆನ್ನಾಗಿರ್ತೀಯ. ನೀನು ಇಲ್ಲಿ ಕೆಲಸ ಯಾವತ್ತೂ ಬಿಡಬೇಡ, ಒಳ್ಳೇದಾಗಲಿ ನಿನಗೆ. ನಾನು ಊರಿಗೆ ಹೋಗ್ತೀನಿ ನಾಳೆ ಬೆಳಗ್ಗೆ. ಅಲ್ಲಿ ತನಕ ನೀನು ಮನೇನ ನೀಟಾಗಿ ಇಟ್ಕೋಬೇಕು ಮಂಗಳಮ್ಮ, ಸರಿನಾ? ಸರಿ ಅಮ್ಮೋರೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಿಮಗೆ ಟೀ ಮಾಡಿಕೊಡ್ತೀನಿ. ಯಜಮಾನ್ರಿಗೆ ಕೊಟ್ಟು ಬಂದು ನಿಮಗೆ ಟೀ ಕೊಡ್ತೀನಿ ಅಮ್ಮೋರೆ. ಸರಿ, ನನಗೆ ಯಾಕೋ ತುಂಬ ತಲೆ ನೋಯ್ತಾ ಇದೆ. ನಾನು ರೂಮಲ್ಲಿ ರೆಸ್ಟ್ ಮಾಡ್ತೀನಿ. ನೀನು ಟೀ ಮಾಡಿ ಅವ್ರಿಗೆ ಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಬಂದಿಡು, ಸರಿನಾ? ಆಯಿತು ಅಮ್ಮೋರೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಮ್ಮೋರೆ. 5,000 ರೂಪಾಯಿ, ಅಪ್ಪ ಎಷ್ಟೊಂದು ದುಡ್ಡು! ನನ್ನ ಗಂಡನ ಮದುವೆ ಆದಾಗಿಂದ ಇಷ್ಟೊಂದು ದುಡ್ಡು ನೋಡೇ ಇಲ್ಲ ನಾನು. ನಾನು ದುಡ್ಡಿನ ಸುರಿಮಳೆಯಲ್ಲಿ ಬೆಳೆದಿದ್ದೆ. ಕುಡುಕಂಡ ಲವ್ ಮಾಡಿ ಓಡಿ ಕಟ್ಕೊಂಡ್ಬಂದೆ. ಈಗ ನನ್ನ ಹಣೆ ಬರ ನೋಡು, ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದಿದೆ. ಆದರೂ ನಾನು ಭಿಕ್ಷೆ ಬೇಡ್ತಾ ಇಲ್ಲ, ನಿಯತ್ತಾಗಿ ದುಡ್ಡು ತಿಂತಾ ಇದ್ದೀನಿ. ಈ 5,000 ರೂಪಾಯಿಗೆ ಇವ್ರ ಮನೆಯಲ್ಲಿ ಕಷ್ಟಪಟ್ಟು ದುಡ್ದು ಇವ್ರ ಸಾಲನ ಮುಟ್ಟಿಸ್ತೀನಿ. ಇವ್ರು ಅನ್ಬೇಕು ಎಷ್ಟು ಚೆನ್ನಾಗಿಟ್ಟಿದ್ದಾಳೆ ಅಂತ. ಅಲ್ಲಿ ತನಕ ನನ್ನ ಮನೆನ ನೀಟಾಗಿಡ್ತೀನಿ. ನನಗೆ ಯಾರ ಹಂಗಲ್ಲೂ ಬದುಕು ಇಷ್ಟ ಇಲ್ಲ. ಇವರು ತುಂಬ ಒಳ್ಳೆಯವರು. ಆಯಿತು, ಈಗ ಈ ದುಡ್ಡನ್ನ ತಗೊಂಡೋಗಿ ಮನೆಯಲ್ಲಿ ಭದ್ರವಾಗಿ ಮುಚ್ಚಿಡ್ತೀನಿ. ರೀ, ಇವ್ರವ್ವ ಇನ್ನೂ ಬರಲಿಲ್ಲಲ್ರಿ?
ಏನು ಮಾಡೋದು, ಪಾಪ ದುಡಿಯೋಕೆ ಹೋಗತ್ತಾಳ ನಮ್ಮ ಸಂಬಂಧ, ಏನು ಮಾಡೋದು?
ಅತ್ತಿ, ಪಾಪು ಅಳಾತಿರ್ಲಿಲ್ಲಲ್ಲ ಅತ್ತಿ? ಮಂಗಳವ ಬಂದೆವ, ಬಾ ಹಂಗಾರ ಒಳಗೆ. ಯವ್ವ ಹೋಗು, ಕೈ ಕಾಲು ಮೂತಿ ತಕ್ಕೊಂಬರೋಗ್ಯವ. ತಕ್ಕೊಂಬಂದ ಅಲ್ಲಿ ಚಾ ಮಾಡಿಟ್ಟೆ ನೋಡಿವ, ಕುಡಿದು ಬರೋಗ. ಅತ್ತಿ, ನೀವ್ಯಾಕೆ ಚಾ ಮಾಡಕ್ ಹೋಗಿದ್ರಿ? ನಾನು ಬಂದ್ ಮಾಡ್ತಿದ್ನಲ್ಲ, ನಿಮಗೆ ಮೊದ್ಲು ಮೈ ಕೈ ಎಲ್ಲ ಬಾತು ನೋವು ಆಗಿದಾವೆ. ಯಾಕೆ ಚಾ ಮಾಡಕ್ ಹೋಗಿದ್ರಿ ಅತ್ತಿ ನೀವು? ಎಷ್ಟಂತ ನೀನು ಕಷ್ಟಪಡ್ತೀಯವ್ವ, ಎಲ್ಲ ನೀ ಕಷ್ಟಪಡೋದು ನಂಗೆ ಕಣ್ಣಾರೆ ನೋಡೋಕ್ಕಾಗವತ್ತು. ಅದಕ್ಕೆ ನಾನೊಂದು ಸ್ವಲ್ಪ ನಿನಗೆ ಸಹಾಯ ಮಾಡೋಣಂತ ಮಾಡೇನಿವ. ಅತ್ತೆ, ನಿಮಗೆ ಔಷಧ ತಗೊಂಬಂದಿದ್ದೀನಿ. ಮತ್ತೆ ಇದು ಮಾವಾರ್ಗನು ಔಷಧ. ಆ ಔಷಧ ಇದನ್ನ ಹಾಕೋದ್ರಿಂದ ಅವ್ರ ಕೆಮ್ಮ, ಮೈಕೈ ನೋವು ಎಲ್ಲ ಕಮ್ಮಿ ಆಕತಿ. ನೀವು ಇದನ್ನ ಕುಡಿದ್ರೆ ನಿಮಗೂ ಕೆಮ್ಮ, ಮೈಕೈ ನೋವು ಎಲ್ಲ ಕಮ್ಮಿ ಆಕತತಿ. ಇದನ್ನ ಕುಡೀರಿ, ಭಾಳ ಚಲೋ ಔಷಧ ಐತಿ ಇದು. ಇದನ್ನ ಹಿಂಗ ಒಗಾತಿಂದ ತೆಗೆದಿಟ್ಕೊರಿ. ಇದರಿಂದ ಲಘು ಕೆಮ್ಮು ಕಡಿಮೆ ಆಕತಿ, ಮೈಕೈ ನೋವು ಕಮ್ಮಿ ಆಕತಿ. ಯಾಕತ್ತಿ ಮುಖ ಸಪ್ಪಗ್ ಮಾಡಿದ್ರಿ?
ಏನ್ ಮಾಡೋದು ಮಗಳ, ಮಗ ಅಂತಿದ್ದವ ಅವ ಕುಡಿತಕ್ಕೆ ಬಲಿಯಾದ. ಈಗ ನೀ ನಮ್ಮ ಜೀವನಾನ ಸಾಗಿಸ್ತಾ ಇದ್ದೀನಿ ನನ್ನ ಮಗಳ. ಸೊಸಿ ಅಲ್ಲವ ನೀನು, ನನ್ನ ಮಗಳವ, ಸೊಸಿ ಅಲ್ಲ. ನಿನ್ನಂಥ ಸೊಸಿ ಸಿಗ್ಬೇಕಾದ್ರೆ ನಾ ಪುಣ್ಯ ಮಾಡಿದನೆ ಇವ. ಅಳಬೇಡಿ ಅತ್ತೆ, ನೀವು ನನಗೆ ತಂದೆ ತಾಯಿ ಇದ್ದಂಗೆ ನನ್ನನ್ನು ಮಗಳ ಥರ ನೋಡ್ಕೋತಾ ಇದ್ದೀರಾ. ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು? ಗಂಡ ಕುಡುಕ ಇದ್ರೆ ಏನಾಯ್ತು? ಬಂಗಾರಂತ ಅತ್ತೆ ಮಾವ, ಮುತ್ತಿನಂತ ಮಕ್ಕಳು, ಒಂದು ಆರ್ತಿಗೊಂದು ಕೀರ್ತಿಗೊಂದು ಅಂತ ನನಗೆ ದೇವರು ಎಲ್ಲ ಕೊಟ್ಟಿದ್ದಾನೆ. ಗಂಡ ಒಬ್ಬ ಕುಡುಕ ಅಷ್ಟೇ, ಏನ್ ಮಾಡೋಕ್ಕಾಗತ್ತೆ? ಹಣೆ ಬರದಲ್ಲಿ ಎಲ್ಲ ಚೆನ್ನಾಗಿದ್ರೆ ದೇವ್ರು ನನ್ನ ನೆನೆಸೋರು ಯಾರು ಹೇಳಿ? ಅದಕ್ಕೆ ದೇವರು ನನ್ನ ನೆನಪು ಮಾಡ್ಕೊಳ್ಳಿ ಅಂತ ಏನಾದರೂ ಒಂದು ಕೊರತೆ ಇಟ್ಟಿರ್ತಾನೆ ಅಷ್ಟೇ. ನೋಡಿ, ನನಗೆ ಎರಡು ಬಂಗಾರ ಅಂತ ಮಕ್ಕಳಿದಾವೆ, ನೀವಿದ್ದೀರಾ ಸಾಕು. ಗಂಡ ಏನಾದರೂ ಮಾಡ್ಕೊಂತ ಹೋಗ್ಲಿ, ನಾನು ದುಡ್ಕೊಂತ ಹೋಗ್ತೀನಿ. ನನಗೂ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಚಲೋ ಇದೆ, ಅದಕ್ಕಾಗಿ ನಾನು ಮಾಡ್ತಾ ಇದ್ದೀನಿ ಅತ್ತೆ.
ಸೊಸಿ, ಎಷ್ಟು ಚಲೋ ಇದೆಯವ್ವ ನೀ. ನಿನ್ನಂಥ ಸೊಸಿ ಹುಡ್ಕಾಡ್ಕೊಂತ ಹೋದ್ರೂ ಸಿಗೋಲ್ಲ.
ಮಾವ, ನಿಮ್ಮಂಥ ತಂದೆ ನನಗೆಲ್ಲಿ ಹುಡ್ಕಾಡ್ಕೊಂತ ಹೋದ್ರೂ ಸಿಗಲ್ಲ ಮಾವ. ಯಾಕೆ ಕಣ್ಣೀರು ಹಾಕ್ತೀರಾ? ದುಃಖ ಪಡಬೇಡಿ. ನಾನು ಎಲ್ಲ ರೇಷನ್ ತಂದಿದ್ದೀನಿ. ಎಲ್ಲ ರೇಷನ್ ಎಲ್ಲ ತೆಗೆದಿಟ್ಟು ನಿಮ್ಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಕೊಡ್ತೀನಿ. ಏನು ಚಿಂತೆ ಮಾಡಕ್ಕೆ ಹೋಗಬೇಡಿ. ಮಕ್ಕಳಿಗೆ ಬಿಸ್ಕೆಟ್ ಅದು ತಂದಿದ್ದೀನಿ, ಅವ್ರಿಗೆ ಬಿಸ್ಕೆಟ್ ಕೊಟ್ಟು ನೀವು ಇಲ್ಲೇ ಆಟ ಆಡಿಸ್ತಾ ಇರಿ. ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ನಿಮ್ಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಕೊಡ್ತೀನಿ, ನೀವು ಊಟ ಮಾಡುವಂತೆ. ಅಮ್ಮ ಅಮ್ಮ ಅಮ್ಮ, ಏನು ಬಂಗಾರ? ಅಮ್ಮ, ಸ್ಕೂಲ್ಗೆ ಹೋಗಿ ಬಂದೆ ಅವ ನೀ? ಹಾಂ, ಚಂದ ನಮಗೆ ಕಲಿಯವ್ವ. ನೀ ಕಲಿತಂದ್ರ ನನಗೂ ಒಂದು ಹೆಸರು ತರುವಂತ ನನ್ನ ಮಗಳ. ನೀನ ಭಾಳ ಹುಷಾರದಿ ನನ್ನ ಕೂಸು. ಅಮ್ಮ, ನಾ ಇವತ್ತು ಸ್ಕೂಲಿಗೆ ಹೋಗಿದ್ನ, ಅಲ್ಲಿ ನನಗ ಹಾಡು ಹೇಳ್ಕೊಟ್ಟು ಗೊತ್ತಾ? ನಾನು ಅದನ್ನ ಹಾಡು ತೋರಿಸ್ಲಾ ನಿಂಗೆ? ಹೌದಾ ಮಗಳೇ? ಹಂಗಾದ್ರೆ ಹಾಡು. ಅಮ್ಮ, ಅದು ಮಮ್ಮಿ ಮಮ್ಮಿ ಬೋಮಿತ ಹಾಕಿ ಕೋದು ಒಂದೋಟ ನಾ ಕುದಿತೇನ್ ಗತ ಗತ ತಾಲಿ ಕೊಕ್ಕೇನ್ ತತಾ ಪತ. <laughs> ಸೂಪರ್ ಆಗಿ ಆಡಿದೆ ಮಗಳೇ, ಭಾಳ ಚಂದ ಆಡಿದೆ. ಅಯ್ಯೋ ನನ್ನ ಬಂಗಾರ, ನಿನ್ ಮಾತಾಡ್ಸಿಲ್ಲ ನನ್ನ ಕೂಸ. ಅಮ್ಮ ಅಮ್ಮ ಮ ಮ ಅಮ್ಮ ಮ ಮ ಮ ಮ ಅಮ್ಮ, ಬಿತ್ತಿತ್ ಬಿತ್ತಿತ್ ತಂದೇನಿ ಬಂಗಾರ ಬಿಸ್ಕೆಟು, ನೀನು ತಿನ್ನುವಂತೆ.
ಒಂದು ಒಳಗೆ ಸೇರಿದರೆ ಗುಂಡು, ಹುಡುಗ ಆಗುವನು ಗಂಡು. <laughs> ಎಲ್ಲ ಬದಲಾಯಿಸ್ಬಿಡ್ತೀನಿ, ಹುಡುಗಿ ಅಲ್ಲ ಹುಡುಗ. <laughs>
ಯವ್ವ ಬಂದಲ್ಲ ಯವ್ವ, ಯವ್ವ. ಏನವ್ವ, ನನ್ನ ಸೊಸಿ ದುಡ್ಕೊಂಡು ಬರ್ಕೊಳ್ದ ಬಂದ ಬಿಟ್ಟಲ್ಲವ್ವ.
ಏನೇ ಅಡ್ಗೆ ಏನು ಮಾಡಿದ್ದಿ? ಹಾಂ, ಮಾಡಿದ್ಯೋ ಏನು ಹಿಂಗೆ ಹರ್ಗ್ಯಾಡತ್ತೀಯೋ?
ಏಯ್ ಮುಲ್ಲ, ಊರ್ ಮುಲ್ಲ, ಆಕ್ಯಾಕೆ ಹರ್ಗ್ಯಾಡ್ತಾಳೋ? ಹಾಂ, ನೀ ಹರ್ಗ್ಯಾಡತ್ತೀಯೋ ಊರ್ ಮುಲ? ಎಲ್ಲಿಂದ ಇದೆಯಾ ನೀ? ನಮ್ಮ ಬಾಳೆ ಎಲ್ಲ ಮುರ ಬಟ್ಟಿ ಮಾಡಿಟ್ಟಿದ್ಯೋ. ಎಂಥ ನನ್ನ ಹೊಟ್ಟೆಯಾಗ ಎಂಥ ರಾಕ್ಷಸ ಹುಟ್ಟುಬಿಟ್ಟೆವು ನೀ. ನಿನ್ನ ಅಲ್ಲೇ ಹುಟ್ಟುವಾಗ ನೀ ಹಿಂಗೆ ಅಕ್ಕ ಗೊತ್ತಿದ್ದಿದ್ರೆ ಅಲ್ಲೇ ಕತ್ತಿ ಚಿಕ್ಕೊಂದು ಬಿಡ್ತಿದ್ನ.
ಏಯ್ ಮುದಕ್ಕೆ, ಸುಮ್ಮ ಕೂತ್ರಲ್ಲಿ, ಇಲ್ಲಂದು ನೋಡ್ ಏನು ಮಾಡ್ತಾನಂತೇಳಿ. ತನ್ನ ತುಂದಿ ಕುಂತಿ ಚಲೋ, ಇಲ್ಲಂದು ಮನೆ ಬಿಟ್ಟು ಒದ್ದು ಹೊರಗೆ ಹಾಕ್ಬಿಡ್ತೀನಿ.
ಏ ಊರ್ ಮುಲ್ಲ, ಅಲ್ಲೇ ಮಕ್ಳು ಅಂಜಾಕತ್ತಾವ, ಬಂಗಾರ ಅಂತ ಮಕ್ಳು ಅದಾವು. ಅವ್ನ್ ಬಿಟ್ಟ ನೋಡು, ಎಲ್ಲೇ ಕಸದ ತೊಟ್ಟ್ಯಾಗ ಬಿದ್ದು ಬಂದೇನು, ರಾಕ್ಷಸನ ಗತೆ ಕಾಣಕತ್ತಿ. ಮಕ ಎಲ್ಲ ನೋಡು, ರಟ್ಟಾಡಾಗೈತಿ. ಎಲ್ಲಿದೆಯಾಗಿದ್ದು ನನಗ?
ಹೆಚ್ಚಿಗೆ ಮಾತಾಡ್ರೆ ನಿನ್ನ ನೋಡೀಗ ಜುಟ್ಲಾಡ್ದು ಹೊರಗೆ ಹಾಕ್ತಾನೆ ಈಗ, ಅವ್ವಂತೂ ನೋಡಲ್ಲ ನಿನ್ನ.
ರೀ, ಏನ್ರಿ ಅತ್ತೆನ ಹೊಡಿತೇನಂತೀರಿ? ನೀವು ಮನುಷ್ಯರ? ಹಾ, ಹೊಟ್ಟೆಗೆ ಏನು ತಿಂತೀರಿ? ಕಷ್ಟಪಟ್ಟು ದುಡ್ದು ಬಂದು ನಾನು ಇವ್ರನ್ನೆಲ್ಲ ನೋಡ್ಕೋತಾ ಇದ್ದೀನಿ. ನೀವು ದುಡ್ದದನ್ನೆಲ್ಲ ಈ ರೀತಿ ಕುಡ್ಕೋತ ಊರಲ್ಲೆಲ್ಲ ಸಾಲ ಮಾಡ್ತಾ ಇದ್ದೀರ. ನಾವು ಎಲ್ಲರೂ ವಿಷ ಕುಡಿದು ಸಾಯ್ಬೇಕು. ಅಮ್ಮ, ಅಮ್ಮ ಬಿಡ್ರಿ, ಯಾಕೆ ಹೊಡಿತಾ ಇದ್ದೀರ? ಬಿಡಿ. ನಾನು ಬೆಳಗಿಂದ ಕೆಲಸ ಮಾಡಿ ಬಂದು ಸುಸ್ತಾಗಿರ್ತೀನಿ. ಇನ್ನು ನೀವು ಹೊಡೆಯುವಷ್ಟರಲ್ಲಿ ನನಗೆ ರಗಡಾಗಿ ಹೋಗ್ಬಿಡ್ತಾ ಇದೆ ನನ್ನ ಜೀವನ. ನಿಮ್ಮನ್ನು ಏನಂತ ಲವ್ ಮಾಡಿ ಬಂದು.
ಏ ಬಿತ್ರಿ, ಹಾಂ, ನಾನೇನು ನಿನಗೆ ನನ್ನ ಲವ್ ಮಾಡು ಅಂತ ಬಿದ್ದಿದ್ನಾ? ನೀನೇ ನನ್ನ ಹ್ಯಾಂಡ್ಸಮ್ ಆಗಿರೋ ಮುಖ ನೋಡಿಬಿಟ್ಟು ನನ್ನನ್ನು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ನನ್ನ ಹಿಂದೆ ಬಿದ್ದೆ. ಅದಕ್ಕೆ ನಾನು ನಿನ್ನ ಲವ್ ಮಾಡಿದೆ. ಏನೋ ದುಡ್ಡಿರೋಳು, ನನ್ನ ಹತ್ರ ರಗಡ್ ದುಡ್ಡಿರುತ್ತೆ ಅಂತ ನೀನು ಲವ್ ಮಾಡಿದ್ರೆ ನಿನ್ನನ್ನು ನಿಮ್ಮ ಮನೆಯವರು ಬಿಕಾರಿಗತೆ ಹೊರಗೆ ದಬ್ಬಿಟ್ರು. ಈಗ ನನ್ನ ಹತ್ರ ಬಂದು ಬಿದ್ದಿದ್ದೀಯ. ಹಾಂ, ನಿನ್ನಂಥ ಬಿಕಾರಿ ನನಗೆದಕ್ಕೆ ಬೇಕು? ಅದರಲ್ಲಂತೂ ಸಾಲದಂತೂ ನಿನಗೆ ಮೊಸಡಿಗೆ ಇವೆರಡು ಮಕ್ಕಳು ಬೇರೆ. ನಿಮ್ಮನ್ನೆಲ್ಲ ಸಾಕೋ ಗರ್ದು ನನಗೆ ಬಂದಿಲ್ಲ ನೋಡು. ಹೋಗಿ ಸರಳ ಮನೆ ಬಿಟ್ಟು ಹೋಗು, ಇಲ್ಲ ಅಂದು ನಿಮ್ಮಪ್ಪನ ಮನೆಯಿಂದ ನಂಗೆ ದುಡ್ಡು ತಂದು ಕೊಡಬೇಕು ಅಷ್ಟೇ.
ಯಾಕೋ ಬೋಸಡಿ ಮಗನೇ, ಅವಳನ್ನ ಯಾಕೆ ಹೊಡಿತಾ ಇದೀಯ? ಬಂಗಾರಂಥ ಸೊಸೆ ನೀನು ಕರ್ಕೊಂಬಂದ್ರೂ ಇಂಥ ಹುಡುಗಿನ ಕರ್ಕೊಂಬರ್ತಿದ್ಲ. ಆದರೆ ನಾವು ಮದುವೆ ಮಾಡಿಕೊಟ್ರು ಇಂಥ ಹುಡುಗಿ ಸಿಗ್ತಿರ್ಲಿಲ್ಲ. ದೇವರು ಕೊಟ್ಟಂಥ ಸೊಸೆ ಕಣೋ ಅವಳು. ಅವಳನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡೋಕ್ಕೆ ಕಲಿ. ಈ ರೀತಿ ಸೊಸೆನ ಹೊಡೆದು ಬಡ್ದು ಮಾಡ್ತಾ ಇದೆಯಲ್ಲ ನಮ್ಮ ಮುಂದೆನೇ, ನಿನಗೆ ಮನುಷ್ಯತ್ವ ಅನ್ನೋದು ಇದೆಯಾ? ನನ್ನ ಕೈಯಲ್ಲಿ ಶಕ್ತಿ ಇದ್ದಿದ್ರೆ ನೀನು ಈಗಲೂ ಹೊಡೆದು ಮನೆಯಿಂದ ಆಚೆ ಹಾಕ್ತಿದ್ದೆ.
ಇರ್ಲಿ ಬಿಡಿ ಮಾವ, ಅವ್ರು ನನ್ನ ಹೊಡಿದೆ ಯಾರು ಹೊಡಿತಾರೆ. ನಾನೇ ಅಲ್ವಾ ಅವ್ರ ಕೈ ಹೊಡಿಸ್ಕೊಳಕ್ಕೆ ಸಿಕ್ಕಿರೋದು. ಇರ್ಲಿ, ಪರವಾಗಿಲ್ಲ, ನಾನು ಹೋಗಿ ಅಡುಗೆ ಮಾಡ್ತೀನಿ.
ಏನು, ಇನ್ನೂ ಅಡುಗೆ ಮಾಡಿಲ್ವಾ? ಹಾಂ, ಇಷ್ಟೊತ್ತನ ಏನು ಹರಿತಾ ಇದ್ದೆ? ಅಮ್ಮ, ನೀ ನನ್ನ ಹೊಡಿತಿದ್ಯಾ? ನಿನ್ನ ನನ್ನ ಹೊಡೆದ್ರೆ ನಿನಗೆ ಆ ಆ ಅಮ್ಮ, ಆ ಎದೆ ನೋವು, ಆ ಅಮ್ಮ.
ಅಯ್ಯೋ ರೀ ಅತ್ತೆ, ಅವ್ರನ್ನ ಯಾಕೆ ಹೊಡಿಯಕ್ಕೆ ಹೋದ್ರಿ? ಅವರು ದಿನ ಕುಡ್ದು ಕುಡ್ದು ವೀಕ್ ಆಗಿರ್ತಾರೆ. ಅದಕ್ಕೆ ನಾನು ಅವ್ರ ಮೇಲೆ ಏನೂ ಕೈ ಎತ್ತಲ್ಲ. ಯಾಕಂದ್ರೆ ಅವ್ರು ಅಷ್ಟೊಂದು ಹೊಡೆದ್ರು ಹೊಡೆಸ್ಕೊತೀನಿ ನಾನು. ಅವ್ರಂದ್ರೆ ನನಗೆ ಜೀವ ಅತ್ತೆ. ಅವ್ರು ಎಷ್ಟು ಹೊಡೆದ್ರು ಅವ್ರ ಮನಸ್ಸು ಒಳ್ಳೇದಿದೆ. ನನ್ನನ್ನು ತುಂಬಾ ಪ್ರೀತಿಸಿದ್ರು ಮೊದಲು. ಅದನ್ನೆಲ್ಲ ನಂಗೆ ನೆನಪಿಗೆ ಬರುತ್ತೆ. ಅವ್ರನ್ನ ಯಾಕೆ ಹೊಡೆದ್ರಿ ಅತ್ತೆ? ಅಯ್ಯೋ ಶಿವನೇ, ಒಂದು ಹೊಡಿ ಹೊಡೆದ ಬಿದ್ನಲ್ಲಪ್ಪ ಇವನು. ಏನಾಯ್ತಪ್ಪ? ಅಯ್ಯೋ ಮಗನೇ, ಹೇಳೋ ಹೇಳೋ ಮಗನೇ, ಹೇಳೋ ನನ್ನ ಮಗನ. ರೀ ಹೇಳ್ರಿ ಹೇಳಿ ಅತ್ತೆ, ಬನ್ನಿ ಅವ್ರನ್ನ ಬೆಡ್ ಮೇಲೆ ಹಾಕೋಣ. ಅತ್ತೆ ಏನಾಯ್ತೇನೋ, ನಾನು ಡಾಕ್ಟರ್ನ ಕರ್ಕೊಂಬರ್ತೀನಿ. ಸರಿ ಅಮ್ಮ, ನೀನು ಹೋಗಿ ಡಾಕ್ಟರ್ನ ಕರ್ಕೊಂಬ, ನಾನು ನೋಡ್ತಾ ಇರ್ತೀನಿ. ಡಾಕ್ಟ್ರೇ ಬನ್ನಿ ಬನ್ನಿ ಡಾಕ್ಟ್ರೇ.
ಏನಾಯ್ತಮ್ಮ, ಯಾರಿಗೇನಾಗಿದೆ?
ಇವರೇ ಡಾಕ್ಟ್ರೇ, ನಮ್ಮ ಯಜಮಾನ್ರು. ಅದು ಯಾಕೋ ಮನೆಗೆ ಬರ್ದಂಗೆ ಬಂದಂಗೆನೆ ಅವರು ಸುಸ್ತು ಅಂತ ಬಿದ್ಬಿಟ್ರು.
ಸುಸ್ತು ಅಂತ ಬಿದ್ರಾ ಅಥವಾ ನೋಡಮ್ಮ, ಬಾಡಿ ಅವ್ರ ಮೈಯಿಂದ ಎಷ್ಟೊಂದು ಸಾರಾಯಿ ಸ್ಮೆಲ್ ಬರ್ತಾ ಇದೆ. ಸುಸ್ತು ಅಂತ ಬಿದ್ರಾ ಅಥವಾ ಕುಡಿದು ಕುಡಿದು ಬಿದ್ರಾ?
ಹೌದು ಡಾಕ್ಟ್ರೇ, ಅವರು ಈಗ ಒಂದು 3 ವರ್ಷ ಆಯಿತು ಏಕ ಹಗಲಿ ರಾತ್ರಿ ಕುಡಿತಾನೆ ಇರ್ತಾರೆ.
ನೋಡಮ್ಮ, ನಾನು ಇವ್ರನ್ನ ಚೆಕ್ ಮಾಡಿ ನೋಡಿದೆ, ಎಲ್ಲ CT scanning ಮಾಡಬೇಕಾಗಿದೆ. ಇವ್ರ ಬಾಡೀಲಿ ಯಾವ ನರಗಳು ಇದಾಗಿಲ್ಲ ನೋಡಿ, ಯಾವ ರೀತಿ ಕುಡಿದು ಕುಡಿದು ಸಣ್ಣ ಆಗಿದ್ದಾರೆ ನೋಡಿ. ಇವರು ಬದುಕೋ ಚಾನ್ಸಸ್ಸೇ ಇಲ್ಲ. ಇವರು ಕಿಡ್ನಿ ಫೇಲ್ ಆಗಿದ್ದಾವೆ ಅಂತ ಅನಿಸ್ತದೆ. ಚೆಕ್ ಮಾಡಿ ನೋಡ್ತೀನಿ. ಲಿವರದು ಎಲ್ಲ ಏನಾದರೂ ಪ್ರಾಬ್ಲಮ್ ಆದರೆ ಇವರು ಉಳಿಯೋ ಸ್ಥಿತಿಲಿಲ್ಲ ಅಮ್ಮ. ನನಗೆ ನನ್ನ ಕೈಲೇ ಏನಾಗುತ್ತೋ ಅದನ್ನಷ್ಟೇ ಹೇಳ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಮಾಡಿಸ್ಬೇಕಂದ್ರೆ ತುಂಬ ಖರ್ಚಾಗುತ್ತೆ ಅಮ್ಮ.
ಅದು ಡಾಕ್ಟ್ರೇ, ಎಷ್ಟು ಖರ್ಚಾಗ್ಬೋದು ಡಾಕ್ಟ್ರೇ?
ಅದು ಏನಿಲ್ಲ ಅಂದ್ರೂ ಒಂದು 2 ಲಕ್ಷ ಬೇಕಮ್ಮ. ಕಿಡ್ನಿಗೆ ಅದು ಅಂತಂದರೆ 50 ಲಕ್ಷ ಬೇಕಮ್ಮ. ಯಾಕಂದರೆ ಇವ್ರದ್ದು ಎರಡೂ ಕಿಡ್ನಿ ಬಾದಾಗಿದೆ ಅಂತ ಅನಿಸುತ್ತೆ ನನಗೆ. ಹೊಟ್ಟೆ ನೋಡಿ ಜಾಸ್ತಿ ಉಬ್ಬಿದೆ, ಮೈಕೈ ಎಲ್ಲ ಸಣ್ಣ ಆಗಿದೆ. ಹಾಗಂದರೆ ಇವ್ರಿಗೆ ಏನೂ ಇಲ್ಲ ಅಂದರೂ ಎರಡೂ ಕಿಡ್ನಿ ಹೋಗಿದೆ ಅಮ್ಮ. ಹಾಗಾಗಿ ಇವ್ರಿಗೆ ಎರಡಲ್ಲ 50 ಲಕ್ಷ ಬೇಕಮ್ಮ ಕಿಡ್ನಿಗೆ. ಅದೆಲ್ಲ ಆಗದ ಮಾತು. ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ.
ಡಾಕ್ಟ್ರೇ, ಅದು ನನ್ನ ಗಂಡ ಹುಷಾರಾಗಬೇಕು ಡಾಕ್ಟ್ರೇ. ನಾನು ಅವ್ರಿಗೆ ಕಿಡ್ನಿ ಕೊಡ್ತೀನಿ. 1 ಲಕ್ಷ ಅಲ್ವಾ, ನಾನು ಎಲ್ಲಾದರೂ ಸಾಲ ಮಾಡಿ ತಂದು ಕೊಡ್ತೀನಿ. ನನ್ನ ಕಿಡ್ನಿ ಒಂದನ್ನು ಅವ್ರಿಗೆ ಹಾಕಿ ಅವರು ಹುಷಾರಾಗಲಿ. ನಾನು ಅವ್ರ ಜೊತೆ ಚೆನ್ನಾಗಿರ್ಬೇಕು ಡಾಕ್ಟ್ರೆ. ನಾನು ಮುತ್ತೈದೆ ಆಗಿ ಸಾಯ್ಬೇಕು. ನಾನು ಅವರಿಲ್ಲದೆ ಇರಲ್ಲ ಡಾಕ್ಟ್ರೆ. ಅಲ್ಲ ಸೊಸೆ, ಎಲ್ಲಿಂದ ತರ್ತೀಯವ್ವ ಅಷ್ಟೊಂದು ದುಡ್ಡು? 1 ಲಕ್ಷ.
ನಾನು ಕೆಲಸ ಮಾಡೋರ ಹತ್ರ ಸಾಲ ಮಾಡ್ತೀನಿ. ಅವರು ಪಾಪ ಇವತ್ತು 50,000 ಕೊಟ್ಟರು. ನನ್ನ ಮಾಂಗಲ್ಯ ಮತ್ತು ನನ್ನ ಹತ್ರ ಇರೋ ಒಡವೆಗಳು, ನಮ್ಮ ಅಪ್ಪನ ಮನೆಯಿಂದ ತಂದಿರೋದು ಎಲ್ಲ ಸೇರಿ 1 ಲಕ್ಷ ಆಗುತ್ತೆ. ಅದನ್ನೆಲ್ಲ ಕೊಟ್ಟು ನನಗೆ ಒಂದು ಕಿಡ್ನಿ ಕೊಟ್ಟು ಆಪರೇಷನ್ ಮಾಡಿಸ್ತೀನಿ ಅತ್ತೆ. ನನ್ನ ಸೊಸೆ ಎಷ್ಟು ಒಳ್ಳೆಯವಳಮ್ಮ ನೀನು. ಹಾಂ, ನಿನ್ನಂಥ ಸೊಸೆ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ನಮ್ಮ.
ಸರಿ, ಹಾಗಾದರೆ ಇವ್ರನ್ನ ನಾಳೆನ ಆಪ್ರೇಷನ್ ಮಾಡೋಕ್ಕೆ ನಾನು ರೆಡಿ ಮಾಡ್ತೀನಿ. ನೀವೆಲ್ಲ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಬ್ಲಡ್ನ ನಾನು ಚೆಕ್ ಮಾಡಿ ರಿಪೋರ್ಟ್ನ ತಿಳಿಸ್ತೀನಿ. ನಾಳೆ ಆಪ್ರೇಷನ್ ಮಾಡಿದ್ಮೇಲೆ ಇವರು ಸರಿ ಹೋಗ್ತಾರೆ. ನೀವೇನೂ ಚಿಂತೆ ಮಾಡೋಕ್ಕೆ ಹೋಗಿ.
ಸರಿ ಡಾಕ್ಟ್ರೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನನಗೆ 2 ಲಕ್ಷ ಕೊಡೋಕ್ಕಾಗಲ್ಲ ಡಾಕ್ಟ್ರೆ, 1 ಲಕ್ಷ ಕೊಡ್ತೀನಿ. ನಾವು ಭಾಳ ಬಡವರ ಡಾಕ್ಟ್ರೆ.
ಇಲ್ಲಮ್ಮ, ನನ್ನ ಫೀಸು 2 ಲಕ್ಷನೇ ಇರೋದು. ನನ್ನ ಹತ್ರ ಡಾಕ್ಟರ್ಸು ಬೇರೆಯವರಿಂದ ಬರ್ತಾರೆ, ನಾನು ಅವ್ರಿಗೆಲ್ಲ ಕೊಡಬೇಕು. ನೋಡು, 2 ಲಕ್ಷ ಆದರೆ ಹೊಂದಿಸು, ಇಲ್ಲ ಅಂದರೆ ಇಲ್ಲ ಅಂತ ಹೇಳಮ್ಮ. ಯಾಕಂದರೆ ನನಗೂ ಆಗಲ್ಲ, 2 ಲಕ್ಷ ಆದ್ರೇ ಮಾಡ್ತೀನಿ. ನನ್ನ ಸೀನಿಯರ್ ಡಾಕ್ಟ್ರ್ ಹತ್ರ ನಾನು ಮಾತಾಡಿಬಿಟ್ಟು ಬೇಕಾದ್ರೆ ಕಡಿಮೆ ಮಾಡಿಸ್ತೀನಿ ಹೊರತು 2 ಲಕ್ಷ 1 ಲಕ್ಷಕ್ಕೆಲ್ಲ ಆಗಲ್ಲಮ್ಮ.
ಸರಿ ಡಾಕ್ಟ್ರೆ, ನಾನು ಹೇಗಾದರೂ ಮಾಡ್ತೀನಿ.
ಸರಿನಮ್ಮ, ನಾಳೆ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ.
ನನ್ನ ಜೀವನ ಏನಾಗ್ಬಿಡ್ತು. ಮಗಳೇ, ಅಳ್ಬೇಡ ಮಗಳೇ, ಏನಾಗಲ್ಲ, ಎಲ್ಲ ಹುಷಾರಾಗುತ್ತೆ.
ಅಮ್ಮ, ಅಮ್ಮ.
ರೀ, ಎದ್ರ ರೀ, ಏನಾಗಲ್ಲ ರೀ ನಿಮಗೆ?
ಮಂಗಳ, ಮಂಗಳ, ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು ಮಂಗಳ.
ಯಾಕ್ರಿ, ಯಾಕೆ ನೀವು ತಪ್ಪಾಯ್ತು ಅಂತ ಕೇಳ್ತಾ ಇದ್ದೀರಾ?
ಮಂಗಳ, ನನಗೆ ಪ್ರಜ್ಞೆ ಇಲ್ಲ ಅಂದರೂ ಡಾಕ್ಟ್ರು ಇಂಜೆಕ್ಷನ್ ಕೊಟ್ಟ ಮೇಲೆ ಪ್ರಜ್ಞೆ ಬಂದಿತ್ತು. ಆದರೆ ನಾನು ಕುಡಿದ ಮತ್ತಲ್ಲಿ ನನಗೆ ಕಣ್ಣು ತೆಗಿಯೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ. ನೀನು ಮಾತಾಡಿರೋದೆಲ್ಲ ಕೇಳಿಸ್ಕೊಂಡೆ ಮಂಗಳ. ಹಾಂ, ನನ್ನ ತಪ್ಪಾಯಿತು ಮಂಗಳ, ನಾನು ತಪ್ಪು ಮಾಡಿಬಿಟ್ಟೆ. ಸಾಯೋ ಸ್ಥಿತಿಯಲ್ಲಿರೋ ನನ್ನನ್ನು ನಿನ್ನ ಕಿಡ್ನಿ ಕೊಟ್ಟು ಉಳಿಸ್ತೀನಿ ಅಂದೆಲ್ಲ. ಇಂಥ ಹೆಂಡತಿ ಸಿಗಬೇಕಾದ್ರೆ ನಾನು ಪುಣ್ಯ ಮಾಡಿರಬೇಕು. ಇನ್ನು ಮುಂದೆ ಯಾವತ್ತೂ ಕುಡಿಯಲ್ಲ ಮಂಗಳ. ನಮ್ಮಪ್ಪ ಅಮ್ಮನ ಎಲ್ಲರನ್ನೂ ನನ್ನ ಮಕ್ಕಳನ್ನ ಎಲ್ಲ ಚೆನ್ನಾಗಿ ನೋಡ್ಕೋತೀನಿ ಮಂಗಳ. ನನ್ನ ಸಂಬಂಧ ನೀನು ಕಿಡ್ನಿ ಕೊಟ್ಟು ಎಲ್ಲೂ ಸಾಲ ಮಾಡಬೇಡ ಮಂಗಳ. ನಾನು ಕುಡಿತಾ ಇದ್ರೂ ನನ್ನ ಮಕ್ಕಳಿಗೋಸ್ಕರ ಅಂಥೇಳಿ ನಾನು ಬ್ಯಾಂಕಲ್ಲಿ ದುಡ್ಡನ್ನ ಇಟ್ಟಿದ್ದೀನಿ. ಆದರೆ ನಿನ್ನ ಮುಂದೆ ಹೇಳಿರಲಿಲ್ಲ ಅಷ್ಟೇ. 2 ಲಕ್ಷ ಯಾಕೆ, ಇಬ್ಬರು ಹೆಸರಲ್ಲಿ 2-2 ಲಕ್ಷ ಇಟ್ಟಿದ್ದೀನಿ. 4 ಲಕ್ಷ ಇದೆ. ಅದರಲ್ಲಿ ನೀನು ಆಪ್ರೇಷನ್ ಮಾಡಿಸು, ನೀನು ಒಡವೆ ಎಲ್ಲ ಮಾರಬೇಡ. ಕಿಡ್ನಿ ಬೇಡ ಮಂಗಳ, ಬೇಡ. ನಿನ್ನ ಕಿಡ್ನಿ ತಗೊಂಡು ನಾನು ಬದುಕಬೇಕಾಗಿಲ್ಲ.
ರೀ, ಇಷ್ಟು ಒಳ್ಳೇದು ಮಾಡಿದ್ದೀರಾ. ನನ್ನ ಮೇಲೆ ಕೋಪ ಇದ್ದಿದ್ದಕ್ಕೆ ನನ್ನ ಜೊತೆ ಮಾತಾಡ್ತಾ ಇರ್ಲಿಲ್ಲ. ಹೀಗೆ ಕುಡಿದು ಬಂದು ನಿಮ್ಮ ಜೀವನ ಹಾಳು ಮಾಡ್ಕೊಂಡ್ರಿ. ಬೇಡ ರೀ, ನನ್ನ ಕಿಡ್ನಿ ಕೊಟ್ಟು ನಿಮ್ಮನ್ನು ಉಳಿಸ್ಕೊಂಡು ನಾನು ನಿಮ್ಮ ಜೊತೆ ಜೀವನ ಪೂರ್ತಿ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ರೀ.
ನನ್ನ ಬಂಗಾರಂಥ ಮಕ್ಕಳನ್ನ ಮತ್ತು ನಿನ್ನನ್ನು ನನ್ನ ಜೀವನ ನಾನೇ ಹಾಳು ಮಾಡ್ಕೋತಾ ಇದ್ದೆ. ಮಂಗಳ, ಇನ್ನು ಮುಂದೆ ನನ್ನ ಎರಡು ಮಕ್ಕಳು, ನೀನು, ಅಪ್ಪ, ಅಮ್ಮ ಎಲ್ಲರೂ ಚೆನ್ನಾಗಿರೋಣ. ನಮ್ಮ ಕುಟುಂಬ ಸಂಸಾರದಲ್ಲಿ ಸುಖ ಸಂಸಾರ ಅಂತ ಆಗಲಿ. ನಾನು ಯಾವತ್ತೂ ಇನ್ನು ಕುಡಿಯಲ್ಲ ಮಂಗಳ. ನನ್ನ ತಪ್ಪಾಯಿತು, ತಪ್ಪಾಯಿತು.
ನೋಡಿದ್ರಲ್ಲ, ಮಂಗಳನ ಬದುಕಲ್ಲಿ ಮಂಗಳ ಮತ್ತು ಅವಳ ಗಂಡ ಮಹೇಶ್ ಇಬ್ರು ಲವ್ ಮಾಡಿ ಮದುವೆ ಆಗಿರ್ತಾರೆ. ಅವನು ಮಹೇಶ್ ದುಡ್ಡಿನ ಆಸೆಗೋಸ್ಕರ ಮಂಗಳನ್ನ ಮದುವೆ ಆಗಿರ್ತಾನೆ. ಮಂಗಳ ಶ್ರೀಮಂತ ಮನೆ ಹುಡುಗಿ ಅನ್ನೋ ಕಾರಣಕ್ಕೆ ಮಂಗಳನ್ನ ಮದುವೆ ಆಗಿ ಅವಳನ್ನ ಗಂಡನ ಮನೆಗೆ ಕರ್ಕೊಂಡ್ ಬರ್ತಾನೆ. ಆದ್ರೆ ಅವ್ರ ಮನೆಯವರು ಅವಳನ್ನ ಕೈ ಬಿಟ್ಬಿಡ್ತಾರೆ. ಲವ್ ಮಾಡಿ ಮದುವೆ ಆದ್ಲು ಅಂತ ಮಂಗಳನ್ನ ಕೈ ಬಿಟ್ಬಿಡ್ತಾರೆ. ಹಿಂಗಾಗಿ ಮಂಗಳನ ಗಂಡ, ಅಯ್ಯೋ ಇವಳು ಏನು ದುಡ್ಡು ತರ್ಲಿಲ್ಲ, ಇವಳು ಬಟ್ ಬರದೇಲೆ ಹಂಗೆ ಬಂದ್ಲು ಅಂತ ದ್ವೇಷಿಸ್ತಾ ದ್ವೇಷಿಸ್ತಾ ತಲೆಯಲ್ಲಿ ಅದನ್ನೇ ತಗೊಂಡು ಕುಡ್ದು ಹಾಳಾಗಿರ್ತಾನೆ. ಎರಡು ಮಕ್ಕಳಾದ್ರೂ ಮಂಗಳನ್ನ ಇಷ್ಟಪಡ್ತಾ ಇರಲ್ಲ, ಅಪ್ಪ ಅಮ್ಮನ ಸರಿಯಾಗಿ ನೋಡ್ಕೋತಾ ಇರ್ಲಿಲ್ಲ. ಆದ್ರೂ ಅವನ ಮನಸ್ಸು ಒಳ್ಳೇದೇ ಇರುತ್ತೆ ಹೊರತು ಕೆಟ್ಟದ್ದಿರಲ್ಲ. ದುಡ್ಡು ತರ್ಲಿಲ್ಲ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಮಂಗಳನ್ನ ಇಷ್ಟಪಡ್ತಾ ಇರಲ್ಲ ಅಷ್ಟೇ. ಆದ್ರೆ ಮಕ್ಕಳಿಗೋಸ್ಕರ ದುಡ್ಡು ಇಟ್ಟಿರ್ತಾನೆ, ಎಲ್ಲಾನು ಮಾಡಿರ್ತಾನೆ. ಆದ್ರೆ ಕುಡಿತಕ್ಕೆ ಬಲಿಯಾಗಿರ್ತಾನೆ ಅಷ್ಟೇ. ಈಗ ಮಂಗಳನ್ನ ಮತ್ತೆ ಮಹೇಶನ್ನ ಅಜ್ಜಿ ದೇವರೇ ಒಂದ್ ಮಾಡಿದಾನೆ. ಈಗ ಅವ್ರ ಕುಟುಂಬ ಚೆನ್ನಾಗೇ ಇದೆ. ಇದು ಯಾರಿಗೂ ಸಂಬಂಧಿಸಿದ್ದು ಅಲ್ಲ, ಇದು ಕೇವಲ ಕಾಲ್ಪನಿಕ ಮಾತ್ರ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಯಾವ ವ್ಯಕ್ತಿಗೂ ಸಂಬಂಧಿಸಿದ್ದು ಅಲ್ಲ, ಯಾವ ಕತೆಗೂ ಸಂಬಂಧಿಸಿದ್ದಲ್ಲ, ನಾವೇ ಕ್ರಿಯೇಟ್ ಮಾಡಿ ನಿಮಗೋಸ್ಕರ ಈ ವಿಡಿಯೋನ ಮಾಡಿದ್ದು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್. ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.